ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಮನೇಲೇ ಮಾಡ್ಕೋಬೋದಂಥ ಹೋಮ್ ರೆಮಿಡೀಸ್ ಬಗ್ಗೆ ನೋಡ್ತಾ ಹೋಗೋಣ. ಇವತ್ತು ನಾನು ಹ್ಯಾಂಡ್ ಮತ್ತು ಫೀಟ್ ಅಂದರೆ ಕೈ ಮತ್ತು ಕಾಲುಗಳ ತ್ವಚೆಗೆ ಹೇಗೆ ನಾವು ಸಂರಕ್ಷಣೆ ಮಾಡ್ಕೋಬೋದು, ಸುಕ್ಕುಗಳನ್ನ ಹೇಗೆ ತಡೆಗಟ್ಬೋದು, ಹಾಗೆ ಈ ಡಿಸ್ಕಲರೇಷನ್ ಆಗಿರುತ್ತಲ್ಲ ಇದನ್ನು ಹೇಗೆ ನಾವು ಈ ತಿಳಿ ಬಣ್ಣ ಅಂದರೆ ನಮ್ಮ ಮೊದಲಿನ ಸ್ಕಿನ್ ಕಲರ್ ಏನಿತ್ತು ಅದನ್ನು ಮತ್ತೆ ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ, ಈ ಕೊಬ್ಬರಿ ಎಣ್ಣೆಲಿ ತುಂಬ ಮಾಯಿಶ್ಚರೈಸರ್ ಕಂಟೆಂಟ್ ಇರುತ್ತೆ. ಸೊ ನನಗೆ ದಿನ ಆಚೆ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ನನಗೆ ಸನ್ಸ್ಕ್ರೀನ್ ಎಲ್ಲ ತೊಗೊಳಕ್ಕಾಗಲ್ಲ ಅನ್ನೋ ಮಹಿಳೆಯರು ಸ್ನಾನ ಮಾಡಿದ ನಂತರ ಒಂದು ಈ ಮಾಯಿಶ್ಚರೈಸರ್ ಆಗಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಇದು ಒಂದು ಒಳ್ಳೆ ಸನ್ಸ್ಕ್ರೀನ್ ಆಗಿ ಕೂಡ ನಮಗೆ ಹೆಲ್ಪ್ ಆಗುತ್ತೆ. ಈ ಸನ್ಸ್ಕ್ರೀನ್ ನಮಗೆ ಯಾವ ಥರ ಒಂದು ಸ್ಪೆಕ್ಟ್ರಮ್, ಬ್ರಾಡ್ ಸ್ಪೆಕ್ಟ್ರಮ್ ಆಗಿ ಅಥವಾ UV ರೇಸ್ನ ನಮಗೆ ತೊಗೊಳೋದನ್ನ ನಾವು ಹೇಗೆ ಅವಾಯ್ಡ್ ಮಾಡ್ತೀವಿ ಸನ್ಸ್ಕ್ರೀನ್ ಮುಖಾಂತರ, ಹಾಗೆ ಈ ಒಂದು ಕೊಬ್ಬರಿ ಎಣ್ಣೆ ಕೂಡ ಅದೇ ಸೇಮ್ ಎಫೆಕ್ಟ್ನ ಕೊಡುತ್ತೆ. ಸೊ ದಯವಿಟ್ಟು ಸ್ನಾನ ಮಾಡಿದ ತಕ್ಷಣ ನೀವು ಇದನ್ನು ಹಚ್ಕೋಬೇಕಾಗತ್ತೆ. ಯಾಕೆ ಅಂದರೆ ನಾವು ಸ್ನಾನ ಮಾಡಿದ ತಕ್ಷಣ ಬಿಸಿನೀರಲ್ಲಿ ಅಥವಾ ತಣ್ಣೀರಲ್ಲಿ ಯಾವುದ್ರಲ್ಲೇ ನಾವು ಸ್ನಾನ ಮಾಡಿದಾಗ ನಮ್ಮ ತ್ವಚೆಯಲ್ಲಿ ಇರುವಂಥ ರಂಧ್ರಗಳು ಓಪನ್ ಆಗುತ್ತೆ. ಯಾವಾಗ ಈ ತ್ವಚೆಯಲ್ಲಿ ಇರುವಂಥ ರಂಧ್ರಗಳು ಓಪನ್ ಆಗುತ್ತೆ, ನೀವು ಸ್ನಾನ ಮಾಡಿದ ತಕ್ಷಣ ಆ ಒದ್ದೆ ಮೈ ಮೇಲೆ ನೀವೇನು ಹಾಕ್ತೀರಾ ಅದು ಸ್ಕಿನ್ ಅಬ್ಸರ್ವ್ ಮಾಡುತ್ತೆ. ಸೊ ಸ್ಕಿನ್ ಯಾವಾಗ ಅಬ್ಸರ್ವ್ ಮಾಡುತ್ತೆ, ಇದನ್ನು ಮಾಯಿಶ್ಚರೈಸರ್ನ ಹಿಡಿದು ಇಟ್ಕೊಳ್ಳುತ್ತೆ. ನೀವು ದಿನನಿತ್ಯ ನೀವು ಹಲವಾರು ಆ್ಯಕ್ಟಿವಿಟೀಸ್ ನಾವು ಕೈಯಲ್ಲಿ ಮಾಡ್ತಾ ಹೋಗ್ತೀವಿ ಅಥವಾ ಆಚೆ ಹೋಗ್ತೀವಿ. ಸೊ ಈ ಒಂದು ಕೊಬ್ಬರಿ ಎಣ್ಣೆನ ನೀವು ಹಚ್ಚೋದ್ರಿಂದ ಇದು ಒಳ್ಳೆ ಉಪಯೋಗ ಬರುತ್ತೆ. ಹಾಗೆ ಇದೇ ಕೊಬ್ಬರಿ ಎಣ್ಣೆ ಉಪಯೋಗಿಸಿ ಇನ್ನೊಂದು ಮನೆ ಮದ್ದು ಏನು ಮಾಡ್ಬೋದು ಅಂದರೆ, ಎಲ್ರಿಗೂ ಗೊತ್ತೇ ಇರುತ್ತೆ, ಈ ಬಾಳೆಯಲ್ಲಿ ಮಾತೆ ಅಂತ ಬರುತ್ತೆ. ಅಂದರೆ ಕೆಂಪು ಕಲರ್ದು, ಅಂದರೆ ನೀವು ಏನು ಬಾಳೆ ಗೊನೆ ಬರುತ್ತೆ ಅದ್ರ ಕೆಳಗಡೆ ಮಾತೆ ಇರುತ್ತೆ, ಆ ಒಂದು ರೆಡ್ ಕಲರ್ ಒಂದು ಇದು ಪೌಚ್ ಥರ ಬಂದಿರುತ್ತೆ. ಇದನ್ನು ನೀವೇನು ಮಾಡಬೇಕಾಗತ್ತೆ, ಒಂದು 3ರಿಂದ 4 ಇದನ್ನು ನಾವು ಬಿಸಿಲಲ್ಲಿ ಒಣಗಾಕ್ಬೇಕಾಗತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಕೈ ಅಂಗೈನ ಅಗಲ ಅಷ್ಟು ಒಂದು ಬಾಳೆ ಎಲೆ ಕೂಡ ನಾವು ತಗೊಂಡು ಇದನ್ನು 3-4 ದಿನ ಬಿಸಿಲಲ್ಲಿ ನಾವು ಇದನ್ನು ಹರವಾಕ್ಬೇಕಾಗತ್ತೆ. ಇದನ್ನು ಹಾಕಿದಾಗ ನೀವು ಕೈಯಲ್ಲಿ ಹೀಗೆ ಇದು ಮಾಡಿದ್ರೇ, ಪ್ರೆಸ್ ಮಾಡಿದ್ರೇ ಪುಡಿ ಪುಡಿ ಆಗೋ ಮಟ್ಟಕ್ಕೆ ಇದು ಬಂದಿರುತ್ತೆ. ಇದನ್ನು ಸ್ವಲ್ಪ ಬಾಣಲೆಯಲ್ಲಿ ನಾವು ಹುರಿಬೇಕಾಗತ್ತೆ. ಹುರಿದಾಗ ಇದು ಪೂರ್ತಿ ಕಪ್ಪಗಾಗಿ ಒಂದು ಕಾರ್ಬನ್ ಟೈಪ್ ನಮಗೆ ಒಂದು ಇದಾಗತ್ತೆ. ಸೊ ಇದನ್ನ ಈ ಒಂದು ಪುಡಿನ ನಾವೇನು ಮಾಡಬೇಕಾಗತ್ತೆ, ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಇದನ್ನ ಒಂದು ವಾರ ನಾವು ಬಿಸಿಲಲ್ಲಿ ಗಾಜಿನ ಜಾರಲ್ಲಿ ನಾವು ಇಡಬೇಕಾಗತ್ತೆ. ಇದನ್ನ ಇಟ್ಟು ಇದನ್ನ ನಾವು ಪ್ರತಿನಿತ್ಯ ಯೂಸ್ ಮಾಡೋದ್ರಿಂದ ನಮ್ಮ ಕೈ ಏನು ಡಿಸ್ಕಲರೇಷನ್ ಆಗಿರುತ್ತೆ, ಟ್ಯಾನ್ಗಾಗಿರ್ಬೋದು ಅಥವಾ ಹಾರ್ಮೋನ್ ಇಂಬ್ಯಾಲೆನ್ಸ್ಗಾಗಿರ್ಬೋದು, ಅಥವಾ ಕೆಲವ್ರಿಗೆ ಪ್ರೆಗ್ನೆನ್ಸಿಲಿ ಕೂಡ ಮೈ ಕಪ್ಪಾಗ್ಬಿಡತ್ತೆ, ಅಥವಾ ಮಗು ಆದ್ಮೇಲೆ ಕೂಡ ಅವ್ರಿಗೆ ದೇಹ ಎಲ್ಲ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗತ್ತೆ. ಅಂದರೆ ಮೆಲಾನಿನ್ ಕಡಿಮೆ ಆದಂಗೆ ಇವ್ರಿಗೂ ಈ ಒಂದು ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಥರ ಇರೋರು ಇದನ್ನು ನಿಯಮಿತವಾಗಿ ಹಚ್ತಾ ಬಂದರೆ ಒಂದು ತಿಂಗಳಿಂದ ಅಥವಾ 2 ತಿಂಗಳಲ್ಲಿ ನಿಮ್ಮ ಸ್ಕಿನ್ ಮೊದಲು ಯಾವ ಕಲರ್ ಇತ್ತು ಆ ಥರ ಗ್ಲೋ ಬಂದು ಕೈಯಲ್ಲಿ, ಇವಾಗ ಕೆಲವ್ರಿಗೆಲ್ಲ ಕೈಯಲ್ಲೂ ಕೂಡ ಡಾರ್ಕ್ ಸ್ಪಾಟ್ಸು ಅಥವಾ ಪಿಗ್ಮೆಂಟೇಷನ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ಸೊ ಇದನ್ನೆಲ್ಲ ನಾವು ತಡೆಗಟ್ಟಿ ಈ ಪಿಗ್ಮೆಂಟೇಷನ್ ಎಲ್ಲ ಹೋಗಿಸಿ ನಿಮಗೆ ಕೈ ಒಂದು ಒಳ್ಳೆ ಕಲರ್ ಕೊಡುತ್ತೆ.
ಹಾಗೆ ಇನ್ನೊಂದು ಮನೆ ಮದ್ದೇನು ಅಂದರೆ ಒಂದು ಪ್ಯಾಕು. ಈ ಪ್ಯಾಕ್ನ ನಾವು ಈ ಒಂದು ವಾರಕ್ಕೆ 1ರಿಂದ 2 ಸಲ ಇದನ್ನು ಹಚ್ಕೋಬೇಕಾಗತ್ತೆ. ಈ ಪ್ಯಾಕ್ ಮುಂಚೆಗೆ ನಾನು ಒಂದು ಬಾಡಿ ಸ್ಕ್ರಬ್ನ ಹೇಳ್ತೀನಿ. ಇದಕ್ಕಾಗಿ ಈ ಸಲ ನೀವು ಪ್ರತಿ ಸಲ ನಾನು ಬೇರೆ ಬೇರೆ ಥರ ಹೇಳ್ತಾ ಇದ್ದೆ, ಆದರೆ ಈ ಸಲ ಓಟ್ಸ್ ಬಗ್ಗೆ ಹೇಳ್ತೀನಿ. ಓಟ್ಸ್ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಯಾಕಂದರೆ ಬೆಳಗ್ಗೆ ನಾವು ಶುಗರ್ ಇರೋರು ಅಥವಾ ಡಯಟ್ ಮಾಡ್ತಿರೋರು ಈ ಓಟ್ಸ್ನ ತಿಂದೇ ತಿಂತೀರ. ಸೊ ಈ ಓಟ್ಸ್ನ ಉಪಯೋಗಿಸ್ಕೊಂಡು, ಅಂದರೆ oats is the source of fibre. ಈ ಫೈಬರ್ನ ಉಪಯೋಗಿಸ್ಕೊಂಡು ನಮ್ಮ ಮೈ ಮೇಲಿರುವಂಥ ಬೇಡವಾದ ಒಂದು ಡೆಡ್ ಸೆಲ್ಸ್ ಅಥವಾ ಡೆಡ್ ಸ್ಕಿನ್ಸ್ನ ಹೇಗೆ ತೆಗೆದು ನಮ್ಮ ಸ್ಕಿನ್ನ ಗ್ಲೋ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸೋಣ. ಇವಾಗ ಓಟ್ಸ್ನ ನೀವು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಈ ರೋಲ್ಡ್ ಓಟ್ಸ್ ಸಿಗತ್ತೆ ಅಥವಾ ಮಾಮೂಲಿ ಓಟ್ಸ್ ಸಿಗತ್ತೆ, ಯಾವುದಾದ್ರೂ ಪರವಾಗಿಲ್ಲ. ನಿಮ್ಮ ಮನೇಲಿ ಯಾವುದಿದೆಯೋ ಓಟ್ಸ್ನ ನೀವು ಒಂದು ಜಾರಲ್ಲಿ ನೀವು ಅದನ್ನು ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಜಾರಲ್ಲಿ ಇದನ್ನ ಸ್ಟೋರ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನೀವು ಮುಖಕ್ಕಾಗಲಿ ಬಾಡಿಗಾಗಲಿ ಸ್ಕ್ರಬ್ ಮಾಡ್ಕೋಬೇಕು ಅಂದರೆ ನೀವು ಇದನ್ನ ಹಸಿ ಹಾಲು ಯೂಸ್ ಮಾಡ್ಬೋದು. ನನಗೆ ಇಲ್ಲ, ನನಗೆ ತುಂಬ ಆಯಿಲಿ ಸ್ಕಿನ್ ಇದೆ, ನಾನು ಹಸಿ ಹಾಲು ಯೂಸ್ ಮಾಡಿದ್ರೆ ಮತ್ತೆ ನನ್ನ ಮುಖ ಆಯಿಲಿ ಆಗತ್ತೆ ಅನ್ನೋರು ಈ ಹಾಲು ಬದಲು ಮೊಸರು ಉಪಯೋಗಿಸ್ಕೋಬೋದು. ಸೊ ಇದನ್ನು ನಾನು ಕೈಗೆ ಹೇಳ್ತಾ ಇರೋದ್ರಿಂದ ನೀವು ಆದಷ್ಟು ಹಾಲನ್ನ ಯೂಸ್ ಮಾಡೋದ್ರಿಂದ ಹಾಲಲ್ಲಿರುವ ಲ್ಯಾಕ್ಟಿಕ್ ಆ್ಯಸಿಡ್ ಮತ್ತು ಗ್ಲೂಕೋಸ್, ಅಂದರೆ ಗ್ಲೂಕೋಸ್ ಅಂಶ ಏನಿರುತ್ತೆ ಇದು ನಿಮಗೆ ಕೈಗೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಸೊ ಈ ಒಂದು ಓಟ್ಸ್ ಪುಡಿಗೆ ನೀವು ಹಸಿ ಹಾಲು ಜೊತೆಗೆ ಸ್ವಲ್ಪ ಅರಿಶಿನ ಇದನ್ನು ಇಷ್ಟನ್ನು ನೀವು ಮಿಕ್ಸ್ ಮಾಡಿ ಒಂದು ಸೊಲ್ಯೂಷನ್ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ಇದು ನಿಮ್ಮ ಅಂಗಡೀಲಿ ಸಿಗುವಂಥ ಸ್ಕ್ರಬ್ಗಿಂತ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದರಲ್ಲಿ ಯಾವುದೇ ಥರ ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಇದನ್ನು ನೀವೇನು ಮಾಡಬೇಕಾಗತ್ತೆ, ಸ್ನಾನಕ್ಕೆ ಮುಂಚೆ ನೀವು ಇಡೀ ಬಾಡಿಗಾಗಲಿ ಅಥವಾ ಕೈಗಾಗಲಿ ನೀವು ಇದನ್ನು ಸ್ಕ್ರಬ್ ರೀತಿಲಿ ಚೆನ್ನಾಗಿ ಸರ್ಕ್ಯುಲರ್ ಮೋಷನಲ್ಲಿ ನೀವು ಇದನ್ನು ಸ್ಕ್ರಬ್ ಮಾಡಬೇಕಾಗತ್ತೆ. ಸ್ಕ್ರಬ್ ಮಾಡಿ ಇದನ್ನು ಒಂದು ಒದ್ದೆ ಬಟ್ಟೆಯಲ್ಲಿ ನೀವು ರಿಮೂವ್ ಮಾಡಬೇಕು. ಇವಾಗ ನೆಕ್ಸ್ಟ್ ಪ್ಯಾಕು. ಸ್ಕ್ರಬ್ ಮಾಡಿದ್ಮೇಲೆ ನಾವು ಯಾವಾಗಲೂ ಅಷ್ಟೇ ಪ್ಯಾಕ್ನ ನಾವು ಯೂಸ್ ಮಾಡಲೇಬೇಕಾಗತ್ತೆ. ಯಾಕಂದರೆ ನಾವು ಸ್ಕ್ರಬ್ ಮಾಡಿದಾಗ ನಮ್ಮ ಬಾಡಿಲಿರುವ ಡೆಡ್ ಸೆಲ್ಸ್ ಎಲ್ಲ ಹೋಗಿ ರಂಧ್ರಗಳೆಲ್ಲ ಓಪನ್ ಆಗಿರುತ್ತೆ. ನೀವು ಇದನ್ನು ಯಾವುದೇ ಥರ ಮಾಯಿಶ್ಚರೈಸರ್ ಅಥವಾ ಪ್ಯಾಕ್ ಆಗದೆ ಹಾಗೆ ಬಿಟ್ಟಲ್ಲಿ ಇದೇನಾಗುತ್ತೆ, ಮತ್ತೆ ಮತ್ತಷ್ಟು ಧೂಳು, ಡಸ್ಟು ಅಥವಾ ನಮ್ಮ ಸರೌಂಡಿಂಗಲ್ಲಿ ಇರುವಂಥ ಒಂದು ಡಸ್ಟೆಲ್ಲ ಅಟ್ರ್ಯಾಕ್ಟ್ ಆಗಿ ಮತ್ತಷ್ಟು ಇದು ಪ್ರಾಬ್ಲಮ್ಯಾಟಿಕ್ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ ನಾವು ಸ್ಕ್ರಬ್ ಮಾಡಿದ ತಕ್ಷಣ ಇಲ್ಲ ಒಂದು ಮಾಯಿಶ್ಚರೈಸರ್ ಹಚ್ಚಬೇಕು, ಇಲ್ಲ ಪ್ಯಾಕ್ ಹಚ್ಚಬೇಕು.